ಸಿಂಗಪುರ್ಗೆ ಹೋಗಿದ್ದೆ, ಅಲ್ಲಿ ಏಷ್ಯಾ ಸ್ಪೆಸಿಫಿಕ್ ಅಂತ ಮಾಡಿದ್ದೆ. ಈ ವರ್ಷ ನಾನು ಜಪಾನ್ಗೆ ಹೋಗಿದ್ದೆ, ಅಲ್ಲಿ 2 ಬೆಳ್ಳಿ 2 ಕಂಚಿನ ಪದಕ ಬಂದಿತ್ತು.
ನಿಮಗೆ ಈ ಹಾದಿಯಲ್ಲಿ ಬಂದಂಥ ಸವಾಲುಗಳು?
ನಮ್ಮ ಸ್ವಂತ ಖರ್ಚಲ್ಲೇ ನಾವು ನಮ್ಮ ದೇಶನ ಪ್ರತಿನಿಧಿಸ್ಬೇಕಲ್ಲಿ, ನಮ್ಮ ದೇಶದ ಬಾವುಟ ತಗೊಂಡು ಹೋಗಿ ಎಲ್ಲ ಹಾರಿಸ್ಬೇಕಲ್ಲಿ ಅಷ್ಟೇ.
ಸ್ವಂತ ದುಡ್ಡಲ್ಲಿ ಬಾವುಟ ಹಾರಿಸಿದಿರಿ.
body building ಇಡೀ ಸ್ಪೋರ್ಟ್ಸಲ್ಲೇ one of the toughest sports ಅಂದರೆ body building. ಏಕಾಏಕಿ ರಾತ್ರೋರಾತ್ರಿ ಆಗುವಂಥದ್ದಲ್ಲ. ದೊಡ್ಡದು ಸದೃಢವಾಗಿರೋ ಒಂದು ಮನೆ ಕಟ್ಟಬೇಕಾದ್ರೆ ಒಂದೊಂದಾಗಿ ಇಟ್ಕೆ ಇಟ್ಕೊಂಡು ಬರಬೇಕು. ವರ್ಕೌಟ್ ಯಾರು ಬೇಕಾದ್ರೂ ಹೋಗಿ ಮಾಡ್ಬೋದು. ಆಗ ಜಿಮ್ಗೆ ಹೋಗೋದು, ಭಾರ ಎತ್ತೋದು, ಹೋಗೋದು ಮುಗೀತು ಅಲ್ಲಿಗೆ. ಯಾವ ಥರ ಆಹಾರ ತಿಂದಿರಾ, ಎಲ್ಲೋ ಆಚೆ ಹೋಗ್ಬಿಟ್ಟು ಏನೋ ಬಿರಿಯಾನಿನೋ ಕೇಕ್ ತಿಂದ್ರ ಅಂದರೆ ಅವತ್ತಿಗೆ ಮುಗೀತದು. <laughs>
ಯೂನಿವರ್ಸಿಟಿ ಆಡಿದ್ರಿ, ಅಲ್ಲಿ ಗೆದ್ರಿ, ಗೋಲ್ಡ್ ಮೆಡಲ್ ಆದಮೇಲೆ ಸ್ಟೇಟ್ ಲೆವೆಲ್ಲು ಮತ್ತು ನ್ಯಾಷನಲ್ ಲೆವೆಲಿಗೆ ಹೋಗಬೇಕು ಅಂತಂದಾಗ ನಿಮ್ಮ ತಂದೆಯ ಒಂದಿಷ್ಟು ಟಿಪ್ಸ್ ಅಂತೂ ಇದ್ದೇ ಇರುತ್ತೆ. ಅವಾಗ ಏನೆಲ್ಲ ಹೇಳಿದ್ರು ಅಂತ ಗೋಲ್ಡ್ ಮೆಡಲ್ ಗೆದ್ದಾದಮೇಲೆ?
ಅಲ್ಲ, ಗೆದ್ದಿದ್ಯಾ ಅಂತ ನೀನು ಇನ್ನು ಇದು ಇಲ್ಲಿಗೆ ಮುಗ್ದಿಲ್ಲ, ಜಾಸ್ತಿ ಉಬ್ಬಿಸ್ಕೊಂಡ್ಬೇಡ, ಇಲ್ಲಿಗೆ ಆರಂಭ, ಆರಾಮಾಗಿರೋ.
ಇಲ್ಲ, ಇದು ಆರಂಭ, ಹ್ಞೂ ಹ್ಞೂ ಆರಾಮಾಗಿರು. ಹ್ಞೂ
ಇವಾಗ ಇಂಥ ಪ್ರಶಸ್ತಿ ಏನೇ ಗೆದ್ದಿದ್ರು ಸ್ವಲ್ಪ ತಗ್ಗಿ ಬಗ್ಗಿ ಆರಾಮಾಗಿರೋ, ನಿನ್ನ ಕೆಲಸ ನೀನು ಮಾಡ್ತಾಯಿರು, ಇನ್ನೂ ಸಾಧನೆ ಮಾಡೋಷ್ಟು ತುಂಬ ಇದೆ, ಜಾಸ್ತಿ ಇಲ್ಲಿಗೆ ನಿಲ್ಲಿಸ್ಬೇಡ ಅಂತಂದರು.
ಹ್ಞೂ ಕರೆಕ್ಟ್, ಓಕೆ. ಅಲ್ಲಿಂದ ನಿಮ್ಮ ಜರ್ನಿ ವೇಗವಾಗಿ ಬೆಳೀತು. ಆ್ಯಸ್ ಎ body building ಮಾಡ್ತಾ ಮಾಡ್ತಾ ಒಂದು ದೇಶ ವಿದೇಶಗಳಲ್ಲೆಲ್ಲ ನೀವು ಸುತ್ತೋರಕ್ಕೆ ಹೋದ್ರಿ. ಸೊ ಹೊರದೇಶಕ್ಕೆ ಹೋದಾಗ ಎಲ್ಲೆಲ್ಲಿ ಹೋದ್ರಿ, ಅಲ್ಲೆಲ್ಲ ಕಾಂಪಿಟೇಷನಲ್ಲಿ ಹೆಂಗೆಲ್ಲ ಆಯಿತು ಎಕ್ಸ್ಪೀರಿಯೆನ್ಸು?
ಈ ಸಿಂಗಪುರ್ಗೆ ಹೋಗಿದ್ದೆ, ಅಲ್ಲಿ ಏಷ್ಯಾ ಸ್ಪೆಸಿಫಿಕ್ ಅಂತ ಮಾಡಿದ್ದೆ.
ಓಕೆ,
ಅಲ್ಲಿ 2 ಚಿನ್ನ 2 ಬೆಳ್ಳಿ ಬಂದಿತ್ತು.
Very good.
ಅದಾದಮೇಲೆ ನ್ಯೂಜಿಲ್ಯಾಂಡಲ್ಲೇ ವರ್ಲ್ಡ್ ಚಾಂಪಿಯನ್ಶಿಪ್ ಮಾಡಿದ್ದೆ.
ಹ್ಞೂ
ವರ್ಲ್ಡ್ ಚಾಂಪಿಯನ್ಶಿಪ್ಪಲ್ಲಿ ನನಗೆ 2 ಬಂಗಾರ 1 ಬೆಳ್ಳಿ ಬಂದಿತ್ತು.
ಸೂಪರ್. ಹಾಂ
ಅದಾದಮೇಲೆ ಅದು ಹೋದ ವರ್ಷ ಆಗಿದ್ದು. ಈ ವರ್ಷ ನಾನು ಜಪಾನ್ಗೆ ಹೋಗಿದ್ದೆ.
ಹ್ಞೂ ಹ್ಞೂ
ಜಪಾನಲ್ಲೇ ಏಷ್ಯಾ ಸ್ಪೆಸಿಫಿಕ್ ಮಾಡಿದೆ.
ಹ್ಞೂ
ಅಲ್ಲಿ 2 ಬೆಳ್ಳಿ 2 ಕಂಚಿನ ಪದಕ ಬಂದಿತ್ತು.
ಸೂಪರ್.
ಸೊ ಹಾಗೆ ನಾನು ಇದಾದಮೇಲೆ ಅದು ವರ್ಲ್ಡ್ ಚಾಂಪಿಯನ್ಶಿಪ್, ಅದಾದಮೇಲೆ ಒಲಿಂಪಿಯಾ ಅಂತ ಬರುತ್ತೆ.
ಹೌದು.
ಅದು ಒಲಿಂಪಿಯಾಗೆ ಸೆಲೆಕ್ಷನ್ ಕೊಡ್ತಾರೆ.
ಹ್ಞೂ ಹ್ಞೂ
ಅದು ಅಮೇರಿಕದಲ್ಲಿ ನಡೆಯುವಂಥ ಒಂದು ಕಾಂಪಿಟೇಷನು.
ಹ್ಞೂ ಹ್ಞೂ ಹ್ಞೂ
ಅದು ಟಾಪ್ ಇಡೀ ಪ್ರಪಂಚದಲ್ಲಿ ಎಲ್ಲ ಚಾಂಪಿಯನ್ಸು ಅಲ್ಲಿ ಹೋಗಿ ಕಾಂಪೀಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೊಂದು ಅವಕಾಶ ಸಿಕ್ಕಿತ್ತು. ಬಟ್ ಕಾರಣಾಂತರಗಳಿಂದ ವೀಸಾ ಇದರಿಂದ ನಮಗೆ ಆಗಲಿಲ್ಲ.
ಹ್ಞೂ
ಅಂದರೆ ಇನ್ನೊಂದು ಅಷ್ಟೇ, ಅದು ತುಂಬ ಪ್ರೊಸೆಸ್. ನಿಮಗೆ ಯಾವ ದೇಶಕ್ಕಾದರೂ ಹೋಗ್ಬೋದು. ಈ ಅಮೇರಿಕಾಗೆ ಹೋಗಬೇಕು ಅಂದರೆ ವೀಸಾದೇ ನಿಮಗೆ ಟೈಮ್ ತೊಗೊಳತ್ತೆ, ಪ್ರಾಬ್ಲಮ್ಮು, ಕಾಯಬೇಕು ಅದನ್ನು.
ಹ್ಞೂ ಪ್ರಾಬ್ಲಮ್ ಅದು ಕಾಯಬೇಕದು. ಓಕೆ, ಎಲ್ಲ ಸರಿ. ನಿಮಗೆ ಈ ಹಾದಿಯಲ್ಲಿ ಬಂದಂಥ ಸವಾಲುಗಳು, ಸಮಸ್ಯೆಗಳು ಏನೆಲ್ಲ ಇದ್ವು ಅಂತ? ಯಾಕಂದರೆ ನೀವು ಇಲ್ಲಿಂದ ವಿದೇಶಕ್ಕೆ ಹೋಗಬೇಕು, ಈಸಿಯಾಗಿ ನಿಮ್ಗೆ ಯಾರೋ ಕಳಿಸ್ಕೊಟ್ಬಿಡ್ತಾರಾ ಅಥವಾ ಗೌರ್ಮೆಂಟಿಂದ ರೆಕಗ್ನೈಸ್ ಮಾಡಬೇಕಾಗತ್ತಾ, ಹೆಂಗೆ ರಘು ಅದು?
ಇಲ್ಲ ಎಂಥದ್ದೇ ಸ್ವಂತ ದುಡ್ಡಲ್ಲೇ ಹೋಗಬೇಕು.
ಓಕೆ.
ನಮ್ಮ ಸ್ವಂತ ಖರ್ಚಲ್ಲೇ ನಾವು ನಮ್ಮ ದೇಶನ ಪ್ರತಿನಿಧಿಸ್ಬೇಕಲ್ಲಿ, ನಮ್ಮ ದೇಶದ ಬಾವುಟ ತೊಗೊಂಡು ಹೋಗಿ ಎಲ್ಲ ಹಾರಿಸ್ಬೇಕಲ್ಲಿ ಅಷ್ಟೇ.
ಓಹೋ,
ಆಯಿತು, ಸ್ವಂತ ಸ್ವಂತ ಜಿಲ್ಲೆ.
ಸ್ವಂತ ದುಡ್ಡಲ್ಲಿ
ಇದು ನಾವು ಮಾಡೋದು ಪ್ಯೂರ್ಲಿ ನಮ್ಮ ಪ್ಯಾಷನ್ಗೆ.
ಹಾಂ ಹಾಂ
ಪ್ಲಸ್ ಈ ಒಂದು ನೈಸರ್ಗಿಕ, ಮತ್ತೊಂದು ಸತಿ ಹೇಳ್ತಾ ಇದ್ದೀನಿ, ಇದು ನ್ಯಾಚುರಲ್ body building, ನೈಸರ್ಗಿಕ ದೇಹದಾಢ್ಯ, ಆಯಿತಾ?
ಹೇಳಿ. ಓಕೆ.
ಯಾವುದೇ ಥರ ಉದ್ದೀಪನ ಮದ್ದು ಇಲ್ಲ, ಸ್ಟೆರಾಯ್ಡ್ಸ್ ಯೂಸ್ ಮಾಡದೆ ನಾವು ಮಾಡುವಂಥದ್ದು.
ಹಾಂ, ಓಕೆ ಓಕೆ.
ಸೊ ಇದು ಮಾಡೋದ್ರಿಂದ ಒಂದು ನನಗೆ ಅಂದರೆ ಇದರಿಂದ ನೋಡಿ ಎಷ್ಟೋ ಜನ ಯುವಕರು ಮನಸ್ಸಲ್ಲೇ ಒಂದು ಕೂತಿರುತ್ತೆ, ಯಾಕೆ ನನ್ನ ದೇಹದಾಢ್ಯ ಸ್ಟೆರಾಯ್ಡ್ಸ್ ಇಲ್ದೇ ಮಾಡಬಹುದಾ ಅನ್ನೋದೊಂದು.
ಹ್ಞೂ. ಮಾಡ್ಬೋದಾ? ಕರೆಕ್ಟ್, ಅದು ಬೇಕಿತ್ತು.
ಅದನ್ನು ಬ್ರೇಕ್ ಮಾಡ್ತೀವಿ ನಾವು. ಬ್ರೇಕ್ ಮಾಡೋವಾಗ ಎಷ್ಟೋ ಜನ ಯುವಕರು ರಘು ಅವ್ರು ಮಾಡಿದ್ದಾರೆ, ಶೋಧನ್ ಮಾಡಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ. ಹಾಂ, ಅದೇನೋ ಪೌಡರ್ ತಗೊಂಡು ಮಾಡ್ತಾರೆ ಆ ಥರದ್ದೆಲ್ಲ.
ಸೊ ಪೌಡ್ರ್ ಅಂತಲ್ಲ, ಅದು ವೇ ನಾನು ಹೇಳ್ತಾರೆ ಇಂಜೆಕ್ಷನ್ಗಳು, ಈ ಟ್ಯಾಬ್ಲೆಟ್ಸ್ಗಳೆಲ್ಲ ಹಾರ್ಮೋನ್ಸ್ನ ನಿಮ್ಮ ಏರುಪೇರು ಮಾಡುತ್ತೆ.
ವೇ ಓಕೆ. ಏರುಪೇರು ಮಾಡೋದು. ಹಾಂ.
ಮಾಡಬಹುದು, ಇದನ್ನು ಮಾಡಬಹುದು ಅಂತ ಒಂದು ಅವ್ರಿಗೊಂದು ಕ್ಲಾರಿಟಿ ಸಿಕ್ಕಿದಾಗ ಎಷ್ಟೋ ಜನ ಯುವಕರು ಒಂದು ಒಳ್ಳೆ ದಾರಿಗೆ ಹೋಗ್ತಾರೆ. ಸೊ ನಾವು ಮಾಡೋವಂಥ ವಿಚಾರಗಳು it's long run of healthy life style.
ಹ್ಞೂ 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 ಹ್ಞೂ
ಈಗ ಸ್ಟೆರಾಯ್ಡ್ಸ್ ಯೂಸ್ ಮಾಡುವಂಥ body building short span, short ಪೀರಿಯಡಲ್ಲೇ ಆಗುವಂಥದ್ದು.
ಹ್ಞೂ.
ಅದಕ್ಕೆ ಲಾಂಗ್ ಶೆಲ್ಫ್ ಲೈಫ್ ಅಂತಾರಲ್ಲ, ಲಾಂಗ್ ಲೈಫ್ ಇಲ್ಲ.
ಓಕೆ.
ಇದು ನಮ್ಮದು ಹೋಲ್ ಲೈಫ್ ಸ್ಟೈಲೇ ಒಂಥರ ನೀವು ಹೆಲ್ತಿ ಆಗಿರ್ತೀರಿ.
ಹ್ಞೂ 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 ಹ್ಞೂ.
ಇವಾಗ ನನ್ನ ತಂದೆಯವರು ನ್ಯಾಚುರಲ್ body builder, 73, 2 73 ಇವತ್ತಿಗೂ ಹೆಲ್ತಿ ಆಗಿದ್ದಾರೆ.
ನಿಮ್ಮ ಬ್ರದರ್ ಥರನೇ ಕಾಣ್ತಾರೆ ಅವರು.
ಹಾಂ, ಹಿಂಗೆ ಸಿ that is the ನನ್ನ ಮನೇಲೇ ಇದೆ ಒಂದು natural body building long run ಅಂತ ಅನ್ನೋದು.
ಹ್ಞೂ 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 ಹ್ಞೂ
ನೀವು ನ್ಯಾಚುರಲ್ ಆಗಿ ಮಾಡಿಲ್ಲ, ನೀವು ಸ್ಟೆರಾಯ್ಡ್ಸ್ ಯೂಸ್ ಮಾಡ್ತೀರಾ ಅಂತಂದಾಗ ನಿಮಗೆ ಸಾಕಷ್ಟು ಸಮಸ್ಯೆಗಳು ದೈಹಿಕವಾಗಿ ಸಿಕ್ಕಾಪಟ್ಟೆ ಸಮಸ್ಯೆಗಳಾಗುತ್ತೆ.
ಹ್ಞೂ ಹ್ಞೂ
ನಿಮಗೆ ಏನೇ ಆದರೂ ಅದು ಆ ಟೆಂಪ್ರರಿ ಪೀರಿಯಡ್ಗೆ ಮಾತ್ರ ಚೆನ್ನಾಗಿರ್ತೀರ, ಲಾಂಗ್ ರನ್ನಲ್ಲೇ ನಿಮಗೆ ಕಟ್ಟಿತ್ತ ಬುದ್ಧಿ ಅಂತಾರಲ್ಲ, ಏನೋ ಒಂದು ಆಗುತ್ತೆ ಅದು.
ಹ್ಞೂ ಹ್ಞೂ. ಈ body building ಮಾಡುವಂತಾಗ ತುಂಬ ಕಠಿಣ ಅನಿಸುತ್ತೆ, ಹೆಂಗೆ ಸುಲಭವಾಗಿ ಮಾಡ್ಬೋದು? ಯಾಕಂದರೆ ಒಂದಿಷ್ಟು ಪ್ರಶ್ನೆಗಳಿವೆ ಎಲ್ರಿಗೂ, ಹೆಂಗೆ?
body building ಇಡೀ ಸ್ಪೋರ್ಟ್ಸಲ್ಲೇ one of the toughest sports ಅಂದರೆ body building.
ಓ ಹ್ಞೂ ಹ್ಞೂ
ಯಾವುದೇ ಕ್ರೀಡೆ ತಗೊಳ್ಳಿ, ಟಫೆಸ್ಟ್ ಸ್ಪೋರ್ಟ್ಸ್ ಅಂದರೆ body building
ಹ್ಞೂ ಹ್ಞೂ ಹ್ಞೂ.
ನಂಬರ್ 1 ಬರುತ್ತೆ ಅದರಲ್ಲಿ.
ಓಕೆ, ತುಂಬ ಟಫು.
ಕಷ್ಟ ತುಂಬ ಸಿಕ್ಕಾಪಟ್ಟೆ.
ಆಮೇಲೆ ಇನ್ನೊಂದು ಪ್ರಶ್ನೆ, ಅದಕ್ಕೆ ಟೈಮ್ ಎಷ್ಟು ತಗೊಳುತ್ತೆ ಅಂತ, ಡ್ಯೂರೇಷನ್?
ಡ್ಯೂರೇಷನ್ ಟೈಮು ಅವು ವ್ಯಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ಒಬ್ಬ ವ್ಯಕ್ತಿ ಯಾವ ರೀತಿ, ಎಷ್ಟು ಅವನ ಬಾಡಿ ಮಸಲ್ ಮಾಸ್ ಎಷ್ಟಿದೆ, ಅವನು ಎಷ್ಟು ಫ್ಯಾಟ್ ಪರ್ಸೆಂಟೇಜ್ ಇದೆ, ಇವನು ಈಗ ನೆಕ್ಸ್ಟ್ ಕಾಂಪಿಟೇಷನ್ ಮಾಡಬೇಕಂದ್ರೆ ಅದು ಎಷ್ಟು ಫ್ಯಾಟ್ ಪರ್ಸೆಂಟೇಜ್ ಇಷ್ಟು ದಿನದಲ್ಲೇ ಕಟ್ ಡೌನ್ ಆಗುತ್ತೆ, ಎಷ್ಟು ಮಸಲ್ ಹಾಕೊಬೋದು.
ಹ್ಞೂ ಹ್ಞೂ
ಈಗ ನಿಮಗೆ ಮಸಲ್ ಒಟ್ಟಿಗೆ ಹಾಕೋಕ್ಕಾಗಲ್ಲ. ನ್ಯಾಚುರಲ್ body building ಅಂದರೆ ಏಕಾಏಕಿ ರಾತ್ರೋರಾತ್ರಿ ಆಗುವಂಥದ್ದಲ್ಲ, ಅದು ವರ್ಷಾಂಗಟ್ಲೆಯಿಂದ ನೀವು ಮಾಡಿ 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 ಒಂದು ದೊಡ್ಡದು ಸದೃಢವಾಗಿರೋ ಒಂದು ಮನೆ ಕಟ್ಟಬೇಕಂದ್ರೆ ಒಂದೊಂದಾಗಿ ಇಟ್ಕೆ ಇಟ್ಕೊಂಡು ಬರಬೇಕು.
ಹ್ಞೂ. ಓಕೆ.
ಅದೊಂದು ಟೈಮ್ ತೊಗೊಳತ್ತೆ ನಿಮಗೆ.
ಹ್ಞೂ. ನಿಜ ನಿಜ. ಹ್ಞೂ
ಸಡನ್ನಾಗಿ ಯಾವುದೊಂದು ಮನೆ ತೊಗೊಂಡ್ರೆ ಕಟ್ಟಿದ್ರೆ ಒಂದೇ ತಿಂಗಳಲ್ಲೇ ಕುಸಿದು ಬಿದ್ದೋಗುತ್ತೆ.
ಹ್ಞೂ ಹ್ಞೂ. ಅದಕ್ಕೆ ಕ್ಯೂರ್ ಆಗಬೇಕಲ್ಲ.
ಕ್ಯೂರ್ ಆಗಬೇಕು, ಪಾಯ ಹಾಕಬೇಕು, ಇಟ್ಕೆ ಮೇಲೆ ಇಟ್ಕೆ ಇಟ್ಕೊತ ಹೋದಾಗ ಅದು ಹಾಗೆ.
ಹ್ಞೂ ಹ್ಞೂ
ಈಗ ನಮ್ಮ ವರ್ಷಕ್ಕದಲ್ಲೇ ಇಷ್ಟೇ ನಿನ್ಗೆ ಮಸಲ್ ಹಾಕೋಕ್ಕಾಗತ್ತೆ over the period of time ಅಂತ.
Correct. ಇದಕ್ಕೆ ಏಜ್ ಲಿಮಿಟ್ ಏನಾದರೂ ಇರುತ್ತಾ ಹೇಗೆ ಅಂತ?
ಇಲ್ಲ ಇಲ್ಲ, ಸಿ, ಎಲ್ಲ ಏಜ್ ಲಿಮಿಟ್ ಅವರು ಈ ನಾನು ಮಾಡುವಂಥ ಇನ್ನೊಬ್ಬ ನ್ಯಾಚುರಲ್ body building ಅಸೋಸಿಯೇಷನಲ್ಲಿ ಎಲ್ಲ ಏಜ್ ಲಿಮಿಟ್ ಅವ್ರಿಗೂ ಎಂಟ್ರಿ ಇದೆ.
ಹ್ಞೂ ಹ್ಞೂ ಹ್ಞೂ
ಒಬ್ಬ 16 ವರ್ಷ ಹುಡುಗನಿಗೂ ಹೋಗ್ಬೋದು, 22, 30ರ ಮೇಲಿದೆ, 40ರದ, 50, 60, 70ವರೆಗೂ ಇದೆ.
ಹ್ಞೂ
ಹೀಗೆ ಯಾವ ಏಜ್ ಬೇಕಾದರೂ ಅವ್ರ ಏಜಲ್ಲಿ ಅವ್ರು ಕಾಂಪೀಟ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇಡೀ ಪ್ರಪಂಚದಲ್ಲಿದ್ದವರೆಲ್ಲ ಬರ್ತಾರೆ ಏಜ್ ಕ್ಯಾಟಗರಿಯವರು, best of best.
ಹ್ಞೂ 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 Okay.
So
Usually ಈ ಇದಕ್ಕೆ ಒಂದು ಡೆಡಿಕೇಶನ್ ಅನ್ನೋದು ಬೇಕು. ಅದು ಟೈಮಿಂಗ್ಗೆ ಬೆಳಗ್ಗೆ ಸಂಜೆ ಈ ಥರದ್ದೇನಾದ್ರು ಟೈಮಿಂಗ್ ಇರುತ್ತಾ, ಟೈಮ್ ಬಾಂಡಿಂಗು?
ಟೈಮ್ ಬಾಂಡಿಂಗ್ ಅಂದರೆ ನಾವು ಈಗ ನಾನು ದಿನನಿತ್ಯ ನಾನು ವ್ಯಾಯಾಮ ಮಾಡ್ತಾ ಇದ್ದೀನಿ ಅಂದರೆ ಮೇಂಟೆನೆನ್ಸ್ ಫೇಸ್ ಅಂತ ಇದೆ.
ಹ್ಞೂ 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 ಹ್ಞೂ
ಈಗ ಕಾಂಪಿಟೇಷನ್ ಬರೋ ಫೇಸಿಗೆ ನಮ್ದು ಇಷ್ಟು ಟೈಮ್ ಲೈನ್ ಹಾಕೊಂತೀವಿ, 4 ತಿಂಗಳು ಪ್ರಿಪ್ರೇಷನ್ ಅಂತ ಹಾಕೊತೀವಿ.
ಓಕೆ.
4 ತಿಂಗಳು ಪ್ರಿಪ್ರೇಷನ್ ಹಾಕೋದಾಗ ನಮ್ಗೆ ವರ್ಕೌಟ್ ಪ್ಯಾಟರ್ನು, ಬೆಳಗ್ಗೆ ವರ್ಕೌಟು, ಕಾರ್ಡಿಯೋ ಅಂತ ಸ್ಪ್ಲಿಟ್ ಮಾಡ್ಕೊತೀವಿ.
ಹ್ಞೂ
ಎಲ್ಲದಕ್ಕಿಂತ ಮುಖ್ಯವಾಗಿ ಈಗ ವರ್ಕೌಟ್ 1 ತಾಸು ನಾವು ಮಾಡ್ತೀವಿ, ಕಾರ್ಡಿಯೋಗೆ ಒಂದು ಅರ್ಧ ಮುಕ್ಕಾಲು ತಾಸು ಮಾಡ್ತೀವಿ.
ಹ್ಞೂ ಹೋಗುತ್ತಾ?
ಈ ಉಳಿದದ 23 ತಾಸು ಇದೆಯಲ್ಲ, ಅದನ್ನು ಹೆಂಗೆ ಕಂಟ್ರೋಲ್ ಮಾಡ್ತೀರಾ ಅನ್ನೋದೇ ಮುಖ್ಯ.
ಹ್ಞೂ ಓಕೆ.
ವರ್ಕೌಟ್ ಯಾರು ಬೇಕಾದ್ರೂ ಹೋಗಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಆಗ ಜಿಮ್ಗೆ ಹೋಗೋದು, ಭಾರ ಎತ್ತೋದು, ಹೋಗೋದು ಮುಗೀತು ಅಲ್ಲಿಗೆ.
ಹ್ಞೂ
ನೆಕ್ಸ್ಟ್ ಈ 23 ತಾಸಲ್ಲಿ ಇವು ಏನು ಬಾಯಿಗೆ ಹಾಕ್ಕೊಂತೀರಾ, ಎಷ್ಟು ಅವರ್ ನಾವು ನಿದ್ದೆ ಮಾಡಿದ್ದೀವಿ, ಅದೆಷ್ಟು ಇವಾಗ ನೀವು 5 ಅವರ್ ನಿದ್ದೆ ಮಾಡಿಬಿಟ್ಟು ನೆಕ್ಸ್ಟ್ ದಿನ ನೀವು ಜಿಮ್ಗೆ ಹೋಗ್ತೀರ ಅಂತಂದ್ರೆ ಆಗಲ್ಲ.
ಓಹೋ, ಇದೆಲ್ಲ ಇಂಪಾರ್ಟೆಂಟು. ಹ್ಞೂ
ಬಾಡಿ ರಿಕವರಿ ಆಗಿರಲ್ಲ, ಸುಸ್ತಾಗಿರುತ್ತೆ, ಮಸಲ್ ಗ್ರೋತ್ ಆಗಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಇರುತ್ತೆ, ಕೊಲಾಪ್ಸ್ ಆಗಿಬಿಡುತ್ತೆ.
ಓಕೆ.
ಸೊ 23 ಅವರ್ ಇದೆಯಲ್ಲ, ಅದನ್ನ ನೀವು ಸ್ಟ್ರೆಸ್ ಇಲ್ಲದೆ ಹೇಗಿರ್ತೀರಾ ಅವತ್ತು, ಯಾವ ಥರ ಆಹಾರ ತಿಂದಿರಾ, ಎಲ್ಲೋ ಆಚೆ ಹೋಗ್ಬಿಟ್ಟು ಏನೋ ಬಿರಿಯಾನಿನೋ ಕೇಕ್ ತಿಂದ್ರ ಅಂದರೆ ಅವತ್ತಿಗೆ ಮುಗೀತದು.
ಹಾಂ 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 ಹ್ಞೂ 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 ಅವತ್ತು ಮುಗೀತು, ಮತ್ತೆ ಅದನ್ನ ಕರ್ಸೋಕೆ ಬಂದು ಬೇಕು.
ಐ ಕೆಲ್ಸಿ ನಿಮಗೆ ಇಷ್ಟು ಒಂದು ಇಷ್ಟು ಕ್ಯಾಲ್ರಿ ಅಂತ ಇರುತ್ತೆ, ಆ ಕ್ಯಾಲ್ರಿ ಒಳಗೆ ನೀವು ಆಟ ಆಡ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಕ್ಯಾಲ್ರಿ ಅಲ್ಲೇ ಮ್ಯಾಕ್ರೋಸು ಎಲ್ಲ ಎಷ್ಟೆಷ್ಟು ಬೇಕು ಅಷ್ಟು ನಾನು ಕರೆಕ್ಟಾಗಿ ಸ್ಪ್ಲಿಟ್ ಮಾಡ್ಕೊಂಡು ಆ ಡಯಟ್ ಮಾಡ್ಕೊಂಡು ಹೋಗಬೇಕು.
ಹ್ಞೂ
ಇಷ್ಟು ಗ್ರಾಮ್ಸ್ ಪ್ರೋಟೀನ್ ಇರಬೇಕು ಎಲ್ಲ ಎಲ್ಲ ಆ 4 ತಿಂಗಳು ನಾವು ಪ್ರಿಪ್ರೇಷನ್ ಟೈಮಲ್ಲೇ ಎಲ್ಲೂ ಏನು ಮಿಸ್ ಹೊಡೆಯಂಗಿಲ್ಲ.
ಆ ಫುಡ್ಡು. ಹ್ಞೂ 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 ಹ್ಞೂ
ಅದು ಮೇಯ್ನು. ಆ ಥರ ಇದ್ದಾಗ ನಮಗೆ ಸೋಷಿಯಲ್ ಲೈಫ್ ಅಂತೀವಲ್ಲ, ಮದುವೆ ಮುಂಜಿ ಅದು ಇದು ಅಂತ ಎಲ್ಲೂ ಹೋಗೋದಿಲ್ಲ,
ಹ್ಞೂ <laughs> ಏನು ಮುಟ್ಟಂಗಿಲ್ಲ, ಒಟ್ಟು ಒಂದು ವ್ರತ ಥರ ಇದ್ಬಿಡ್ಬೇಕು.
ಹೋಗಿ ಹಾಯ್ ಅಂತ ಬರೋದಷ್ಟೇ ಅಷ್ಟೇ.
ಇಲ್ಲಪ್ಪ ಇದು ಹಿಂಗಿದೆ ಅಂತ.
ತಪಸ್ ಮಾಡ್ತಾ ಇದೀವಿ, ತಪಸ್ ಮಾಡ್ತಾ ಇದೀವಿ ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ, ಹಂಗೆ ಅಷ್ಟೇ, ಜಸ್ಟ್ ಲೈಕ್ ತಪಸ್ಸು. ಎಲ್ಲದೂ ಹಂಗೆ ಅಲ್ವ, ನಾವು ಏನೋ ಒಂದು ಅಚೀವ್ ಮಾಡ್ಬೇಕಂದ್ರೆ ಡೆಡಿಕೇಶನ್ ಆಗಿರಬೇಕು.
ಇಲ್ಲ ಇಲ್ಲ, ನೀವು ಯಾವುದೇ ವಿಚಾರ ತಗೊಳ್ಳಿ, ನೀವೊಂದು 100% ಕೊಡಲಿಲ್ಲ ಅಂದರೆ ಆಗಲ್ಲ.
ಹ್ಞೂ ಕರೆಕ್ಟ್.
ನೀವು ನಾನು 90% ಕೊಡ್ತೀನಿ, 10% ನಡೆಯುತ್ತೆ ಅಂದ್ರೆ ನೀವು ಅಲ್ಲಿ ಟಾಪಲ್ಲಿ ಇರಬೇಕು, ಮೇನ್ ಸ್ಟ್ರೀಮಲ್ಲಿ ಇರಬೇಕು, ನೀವು 100% ಕೊಡಬೇಕು.
ಹ್ಞೂ ಇನ್ನೊಂದ್ರಿಗೂ ಈಗ ಆಲ್ಕೋಹಾಲಿಕ್ ತೊಗೊಂಡು ಮಾಡೋವಂಥವ್ರು ಇದ್ದಾರೆ.
ಹಾಂ,
ಸೊ ಅವ್ರಿಗೆಲ್ಲ ಹೆಂಗೆ, ಯಾವ ಥರ ಅಂತ?
ಅದು ಇಲ್ಲ, ಇವಾಗ ಅದು ವೆರಿ ಬ್ಯಾಡ್.
ಓಕೆ
ಇವಾಗ ನಿಮಗೆ ಆಲ್ಕೋಹಾಲ್ ತಗೊಂಡಾಗ ನಿಮಗೆ ರಾತ್ರಿ ನಿದ್ದೆ ಡಿಸ್ಟರ್ಬ್ಟ್ ಆಗುತ್ತೆ, ನಿಮಗೆ ಫುಲ್ ರೇಂಜ್ ಆಫ್ ಸ್ಲೀಪ್ ಬರಲ್ಲ, ನಿಮಗೆ ನೀವು ಎಷ್ಟೇ ನಿದ್ದೆ ಬಂದರೂ ಅದು ಹಾಫ್ ಸ್ಲೀಪ್ ಅಂತ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ಬೆಳಗ್ಗೆ ಎದ್ದ ತಕ್ಷಣ ಬಾಡಿ ರಿಕವರಿ ಆಗಿರಲ್ಲ, ಬ್ಲಡ್ ಸ್ಟ್ರೀಮೆಲ್ಲ ಆಲ್ಕೋಹಾಲ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ನೀಟಾಗೆಲ್ಲ ಹೋಗ್ಬೇಕಂದ್ರೆ 4ರಿಂದ 5 ದಿನ ಮತ್ತೆ ಹ್ಯಾಂಗ್ ಓವರ್ ಅದೆಲ್ಲ ಹೋಗುತ್ತೆ, ಅದು ಬ್ಲಡ್ಡಿಂದ ಹೋಗುತ್ತೆ.
ಹ್ಞೂ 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 ಹ್ಞೂ
ಸೊ ಆಬ್ವಿಯಸ್ಲಿ ನಿಮಗೆ ಬಾಡಿ ಮಸಲ್ ರಿಕವರಿ ಆಗಲ್ಲ.
ಹ್ಞೂ
ಇಟ್ಸ್ ಪ್ರತಿ it's no ಅಂದರೆ ನೋ ಅಷ್ಟೇ.
ಹ್ಞೂ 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 ಅಲ್ಲ, ಈಗ ಮಾಡಬೇಕಾದ್ರೆ ಕೆಲವರಿಗೆ ಕೆಲವು ಕೆಲವು ಎಫೆಕ್ಟ್ಸ್ಗಳಾಗ್ತವೆ, ಪರಿಣಾಮಗಳು ಬೀರ್ತಾ ಹೋಗ್ತವೆ.
ತುಂಬ ಇನ್ಸಿಡೆಂಟ್ ಇದೆ. ಆಲ್ಕೋಹಾಲ್ ತಗೊಂಡು ನೀವು ನೆಕ್ಸ್ಟ್ ದಿನ ಮಾಡೋದ್ರಿಂದ ಸ್ಟ್ರೆಸ್ಸಿಗೆ ಒಳಗಾಗ್ತೀರಾ, ಸ್ಟ್ರೆಸ್ಸಿಂದ ಕಾರ್ಟಿಸೋಲ್ ಹಾರ್ಮೋನ್ ಜಾಸ್ತಿ ಆಗುತ್ತೆ, ಹಾರ್ಟ್ ಮೇಲೆ ತುಂಬ ಒತ್ತಡ ಬೀಳುತ್ತೆ.
ಓಕೆ. ಹ್ಞೂ ಹ್ಞೂ
ಕೆಲವರು ಹಾರ್ಟ್ ಅಟ್ಯಾಕ್ ಆಗೋ ಸಮಯ ಇವಾಗ ನೋಡಿರ್ಬೋದು ನೀವು, ತುಂಬ ಜನ ಹಾರ್ಟ್ ಅಟ್ಯಾಕ್ ಆದರು ಅಂತಂದ್ರಲ್ಲ, ಯಾಕೆ ಹಾರ್ಟ್ ಅಟ್ಯಾಕ್ ಆಗ್ತಾರೆ ಅಂತಂದಾಗ ಇದೆಲ್ಲ ಒಂದು ವಿಚಾರಗಳು, ಆಲ್ಕೋಹಾಲು, ಸ್ಟ್ರೆಸ್ಸು ಇದೆಲ್ಲ ಆಗದಾಗ ಏನಾಗುತ್ತೆ, ನಿಮ್ಮ ಜಾಸ್ತಿ ಒತ್ತಡ ನಿಮ್ಮ ಹಾರ್ಟ್ ಮೇಲೆ ಬೀಳುತ್ತೆ.
ಹ್ಞೂ ಕರೆಕ್ಟ್. ಹ್ಞೂ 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 ಹ್ಞೂ
ಸೊ ಇದೆಲ್ಲ ಮೇಜರ್ ಫ್ಯಾಕ್ಟರ್ ಆಗುತ್ತೆ.
ಈಗ ಸಿಕ್ಕಾಪಟ್ಟೆ ಫ್ಯಾಟು ಇರುತ್ತೆ, ಅವರು ಫ್ಯಾಟ್ ಲಾಸ್ ಮಾಡಲಿಕ್ಕೆ ಏನೆಲ್ಲ ಮಾಡಬೇಕು ಅಂತ ಕಸರತ್ತು ಇದರಲ್ಲಿ?
ಹ್ಞೂ ಹ್ಞೂ ಹ್ಞೂ
ಈ ಜಿಮ್ಗೆ ಹೋಗ್ತಾರೆ, ಜಿಮ್ ಬೇರೆ, ಈಗ ನೀವು ಬಾಡಿ ಬಿಲ್ಡ್ ಮಾಡೋದು ಬೇರೆ, ಎರಡೂ ಒಂದೇನಾ ಹೇಗೆ ಅಂತ?
ಇಲ್ಲ, ಅಂದರೆ ಪ್ಯಾಟರ್ನ್ ಒಂದೇ ಆಲ್ಮೋಸ್ಟ್ ಇರುತ್ತೆ. ಇವಾಗ
ಹ್ಞೂ
ಒಬ್ಬರು ಫ್ಯಾಟ್ ಲಾಸ್ ಮಾಡಬೇಕು ಅಂತಂದಾಗಲೂ ಅವರು ಮಸಲ್ ಹಾಕೊಂಡ್ಲೇಬೇಕು ದೇಹಕ್ಕೆ.
ಹ್ಞೂ ಹ್ಞೂ
ಅವರು ಚೆಸ್ಟ್ ವರ್ಕೌಟ್ ಮಾಡಬೇಕು, ಶೋಲ್ಡ್ರು, ಆರ್ಮ್ಸು, ಲೆಗ್ಸ್ ಮಾಡಲೇಬೇಕು.
ಹ್ಞೂ ಹೌದು.
ಅವರು ಏನಂತಂದರೆ ಆಹಾರ ಪದ್ಧತಿಯಲ್ಲೇ ಸ್ವಲ್ಪ ಬದಲಾವಣೆ ತರಬೇಕಾಗತ್ತೆ.
ಹ್ಞೂ ಹ್ಞೂ
ಕ್ಯಾಲ್ರಿ ಡಿಫಿಸಿಟ್ ಅಂತೀವಿ ನಾವು. ಕ್ಯಾಲ್ರಿ ಡಿಫಿಸಿಟ್ ಅಂದರೆ ನಾವು calorie surplus, calorie deficit.
ಹ್ಞೂ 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 ಹ್ಞೂ
Surplus ಅಂದರೆ ನಾವು ಕ್ಯಾಲ್ರಿನ ಇನ್ಕ್ರೀಸ್ ಮಾಡೋದು ದಪ್ಪ ಆಗೋಕ್ಕೆ, ಡಿಫಿಸಿಟ್ ಅಂದರೆ ಕಮ್ಮಿ.
ಹ್ಞೂ ಹ್ಞೂ ಕಮ್ಮಿ.
ಇವಾಗ ಉದಾಹರಣೆಗೆ ನೀವೊಂದು 2000 ನೀವೊಂದು 4000 ಕ್ಯಾಲ್ರಿ ದಪ್ಪ ಇರೋ ಮನುಷ್ಯ ತಿಂತಾ ಇದ್ದಾನೆ ಊಟ, ಅವ್ನು ಸ್ಲೋವಾಗಿ ಕಟ್ ಡೌನ್ ಮಾಡಬೇಕು. 3000 ಕ್ಯಾಲ್ರಿಗೆ 2000, 2, 3, 2.5, 2000 ಕ್ಯಾಲ್ರಿ ಒಂದು ದಿನಕ್ಕೆ ಹಾಕೊಬೇಕು.
ಹ್ಞೂ
ನೀವು ಜಿಮ್ಮಲ್ಲಿ ಒಂದು 500 ಕ್ಯಾಲ್ರಿ ಬರ್ನ್ ಮಾಡ್ತೀರಾ, 600 ದಿನನಿತ್ಯ ಆ್ಯಕ್ಟಿವಿಟೀಸ್, ನೀವು ನನ್ನ ಜೊತೆಗೆ ಮಾತಾಡ್ತೀರಾ, ಒಂದು 100 ಕ್ಯಾಲ್ರಿ ಬರ್ನ್ ಆಯಿತು, ಇಲ್ಲೆಲ್ಲ ಓಡಾಡ್ತೀರಾ, ಅದೆಲ್ಲ ಸೇರಿ ದಿನನಿತ್ಯದಲ್ಲೇ ನೀವು ಎಷ್ಟು ತಿಂದಿದ್ದೀರ ಅದಕ್ಕಿಂತ ಜಾಸ್ತಿ ಕ್ಯಾಲ್ರಿ ನೀವು ಬರ್ನ್ ಆಗಿರಬೇಕು.
ಬರ್ನ್ ಆಗಿರುತ್ತೆ. ಹಾಂ.
ಬರ್ನ್ ಆದಾಗ ನಿಮ್ಗೆ 500 ಕ್ಯಾಲ್ರಿಯಲ್ಲಿ ನೀವು ಮೇಂಟೈನ್ ಆದಾಗ ನಿಮ್ಗೆ ಅಲ್ಲಿ ಒಂದಿಷ್ಟು ಅಮೌಂಟು ಕಮ್ಮಿ ಫ್ಯಾಕ್ಟ್ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಅದೊಂದು ವಾರಕ್ಕೆ ಸೇರಿಸಿದಾಗ ನಿಮ್ಗೆ ಒಂದು 1 kg ಹೋಗಿರುತ್ತೆ, ಅರ್ಧ kg ಹೋಗಿರುತ್ತೆ.
ಹ್ಞೂ ಹ್ಞೂ
ಕ್ಯಾಲ್ರಿ ಡಿಫಿಸಿಟಲ್ಲಿ ನಾವು ಇರಬೇಕಷ್ಟೇ, Energy consumption and using it.
Using.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.